ಭಾರತ್ ಮಾತಾ ಕಿ. ಮನ್ಯಾಗ ಜಗಳ ಗಂಡನ ಹತ್ರ ಎಷ್ಟು ಜೋರಾಗಿ ಆಡ್ತೀರಿ, ಇಲ್ಲಿ ಶಬ್ದವೇ ಇಲ್ಲಲ್ಲ. ನರೇಂದ್ರ ಮೋದಿಜಿ ಕಿ. Fine fine. ಎಲ್ಲ ಅಕ್ಕ ತಂಗಿಯರೇ, ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. 7:15 ಆಯಿತು. ಮನೇಲಿ ಗಂಡ ಮಕ್ಕಳು ಎಲ್ಲ ಕಾಯ್ತಿರ್ತಾರೆ. ನಿಮ್ಮನ್ನೆಲ್ಲ ನೋಡಿದ್ರೆ ಆ ಸ್ವತಃ ಮೇಲ್ಮೊತ್ತೂರ್ನ ಓಂ ಶಕ್ತಿಯನ್ನು ಅದೇ ರೀತಿ ಮಾರಿಕಾಂಬ ನೋಡಿದಷ್ಟು ನನಗೆ ಸಂತೋಷ ಆಗ್ತಾ ಇದೆ. ಮಾರಿಕಾಂಬ ಮೈಕ್ರೋ ಫೈನಾನ್ಸನ್ನು ಲೋನ್ ತಗೊಳ್ತಾ ಇರೋಂಥ ಹೆಣ್ಮಕ್ಳಿಗೂ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರಂಥ ಹೆಣ್ಮಕ್ಳಿಗೂ ನಾನು ಬಹಳ ದಿನದಿಂದ ಒಂದು ಆಸೆ, ನಿಮಗೆ ಕಾಶಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ. ಕಾಶಿ ಪಕ್ಕದಲ್ಲೇ ಅಯೋಧ್ಯೆ ಬಂದಿದೆ. ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ. ನನ್ನ ಆಸೆ ಕಾಶಿಗೆ ಮತ್ತು ಅಯೋಧ್ಯೆಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಅಂತ ಅಂಶ ಹೇಳಕ್ಕೆ ಇಷ್ಟಪಡ್ತೀನಿ. ಓಂ ಶಕ್ತಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಪೂರ್ಣ ಖರ್ಚು ನಮ್ಮ ಮೇಲೆ ಹೊರಿಸಬಾರ್ದು ಅಂತ ಕೆಲವರು ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಇದ್ದೀರ. ಅದೇ ರೀತಿ ಕಾಶಿಗೆ ಮತ್ತು ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಪೂರ್ಣ ಖರ್ಚು ನಾವೇ ಹಾಕ್ಕೊಂಡ್ರೆ ಅದರ ಪುಣ್ಯ ಪೂರ್ಣ ನಿಮಗೆ ಸಿಕ್ಕಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಆಗ್ಬೋದಾ? ಈ ದಿಕ್ಕಿನಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನನಗೆ ವಿಶ್ವಾಸ ಇದೆ, ಮಾರಿಕಾಂಬ ಮತ್ತು ಓಂ ಶಕ್ತಿ ನಿಮ್ಮ ಆಶೀರ್ವಾದದಿಂದ ನಾನು ಲೋಕಸಭಾ ಸದಸ್ಯ ಆಗೇ ಆಗ್ತೀನಿ, ಅನುಮಾನ ಬೇಡ. ಇವತ್ತು ಬೆಳಿಗ್ಗೆ ತಾನೇ ಅಮಿತ್ ಶಾ ನನಗೆ ಫೋನ್ ಮಾಡಿದ್ರು. ಈ ದೇಶದ ಉಕ್ಕಿನ ಮನುಷ್ಯ ಅಂತ ಅವ್ರು ಕರಿತೀವಿ ನಾವು. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ದೇಶವನ್ನ ಭಯೋತ್ಪಾದಕರಿಂದ ಪಾರು ಮಾಡಿ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ನಮ್ಮ ದೇಶಕ್ಕೆ ಬೆಂಬಲ ಕೊಡೋದಕ್ಕೆ ಕಾರಣ ಆ ಇಬ್ಬರು ರಾಷ್ಟ್ರಭಕ್ತರು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ.
ಅನೇಕರು ನನಗೆ ಫೋನ್ ಮಾಡಿದ್ರು, ನಮ್ಮ ಮನೆಗೂ ಬಂದು ಹೋದ್ರು, ನೀವು ಚುನಾವಣೆ ನಿಲ್ಲಬೇಡಿ. ನಾನು ಕೇಳಿದೆ, ಯಾಕೆ ನಿಲ್ಬಾರ್ದು? ನೀವು ಹೇಳಿದ್ದೆಲ್ಲ ಕೇಳ್ಕೊಂಬಂದೆ ನಾನು. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಿಲ್ಲಿಸಬೇಕು, ಹಿಂದುಳಿದವ್ರಿಗೆ ದಲಿತರಿಗೆ ದೊಡ್ಡ ಶಕ್ತಿಯಾಗಿ ಲಕ್ಷಾಂತರ ಜನ ಸೇರಿದ್ರು ಕೂಡಲ ಸಂಗಮದಲ್ಲಿ.